ಪ್ರಾಣಿಗೆ ಜೀವದ ಭಯ. ಅದಕ್ಕೆ ಹಸಿವು ಹಿಂಗಬೇಕು ಅಷ್ಟೇ. ಅದಕ್ಕೆ ಆಹಾರ ಸಿಕ್ಕಿತು, ಖುಷಿಯಿಂದ ಹೋಗ್ತಾ ಇದ್ದೀನಿ.
ಗಂಗಾ, ಗಂಗಾ, ಏ ಗಂಗಾ, ಯಾರಿದ್ದೀರಾ ಮನೆಯಲ್ಲಿ?
ಮಾವ, ಅಕ್ಕ ಮನೆಯಲ್ಲಿಲ್ಲ. ಇಂದು ಮಂಗಳವಾರದ ದಿನಲ್ವೇ, ಪೂಜೆಗೆಂದು ದೇವಸ್ಥಾನಕ್ಕೆ ಹೋಗಿದ್ದಾನೆ. ಇನ್ನೇನು ಬಂದ್ರು ಬರ್ಬೋದು.
ಶೀಲಾ, ಯಾರಾದರೂ ಮನೆಗೆ ಬಂದಿದ್ದಾರೆ ನಮ್ಮ?
ಮಾವ, ಅದು ಬೆಳಗ್ಗೆಯಿಂದ ಮನೆಗೆ ಯಾರು ಬಂದಿಲ್ಲ ಮಾವ.
ಯಾಕೂ ಇಲ್ಲಮ್ಮ ಶೀಲಾ, ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ಸಾಧಿಸಿ ಕಳ್ಳಬೆಕ್ಕೊಂದು ಮನೆಗೆ ನುಗ್ಗಿ ಹಾಲು ಕುಡಿಯಲು ಬಂದಿತ್ತು. ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುದುಡಿಕೊಂಡು ಓಡುಹಿತಮ್ಮ, ಅದಕ್ಕೆ ಕೇಳಿದೆ.
ಹೌದಾ ಮಾವ, ಎಷ್ಟೇ ಆಗ್ಲಿ ಬೆಕ್ಕು ಕದ್ದು ಮುಚ್ಚಿ ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣವಲ್ವೇನು? ಅದು ಇಂದಿಂದ ಅಥವಾ ನಿನ್ನೆದ ತಲತಲಾಂತರದಿಂದಲೂ ಕೂಡ ನಡೆದು ಬಂದಿದೆ. ಹಾಗಿರುವಾಗ ನಾವಾಗ್ಲಿ ನೀವಾಗ್ಲಿ ಏನ್ ಮಾಡೋದಕ್ಕೆ ಸಾಧ್ಯ?
ಹೌದಮ್ಮ, ಕದ್ದು ಹಾಲು ಕುಡಿಯುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯನ್ನ ಬಾಯಿ ತೆರೆದಿಡುವಷ್ಟು ಮುಟ್ಟಾಳ ಮನೆತನದ ಮಾಲೀಕ ನಾನಲ್ಲಮ್ಮ, ನಾನಲ್ಲ. ಕಳ್ಳ ಬೆಕ್ಕು ಬರುವ ದಾರಿಯನ್ನ ಅರೆತು ಬಿಸಿ ನೀರು ಉಗ್ಗಿ ಭಯ ಹುಟ್ಟಿಸೋ ಮಾನವಂತರ ಮನೆತನಮ್ಮ ಇದು, ಮಾನವಂತರ ಮನೆತನ.
ಮಾವ, ಬೆಕ್ಕಿಗೆ ಭಯಪಡಿಸಿ ಮನೆಗೆ ಬರದೇ ಇರೋದಕ್ಕೆ ಹೇಳ್ಬೋದು, ಆದ್ರೆ ಕದ್ದು ಮುಚ್ಚಿ ಹಾಲು ಕುಡಿಯೋದನ್ನ ನಿಲ್ಸೋದಕ್ಕೆ ಸಾಧ್ಯವೇನು?
ನೋಡಮ್ಮ ಶೀಲಾ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಕೆಟ್ಟು ಗುಣ ಇರಬಹುದು ನಿಜ, ಆದರೆ ಹಾಲು ಕುಡಿಯುತ್ತೇನೆ ಎಂದು ಹಠಕ್ಕೆ ಬಿದ್ದರೆ ಬೇಟೆಗಾರ ಹಾಕಿದ ಬಲೆಗೆ ಸಿಕ್ಕು ಹಾಕಿಕೊಂಡು ಸಾಯುವುದು ನಿಶ್ಚಿತ ಅಲ್ವೇನಮ್ಮ?
ಮಾವ, ಸಾಯೋದಕ್ಕೆ ಅದೇನು ಮನೆಯಲ್ಲಿ ಮುದ್ದಾಗಿ ಸಾಕಿರುವ ಬೆಕ್ಕಲ್ಲ, ಕಾಡು ಬೆಕ್ಕು. ಹೀಗಿರುವಾಗ ಅದಕ್ಕೆ ಜೀವದ ಬೆದರಿಕೆಯ ಮಾತು ಎಲ್ಲಿಂದ ಬರುತ್ತೆ?
ನೋಡಮ್ಮ, ಬೇಟೆಗಾರ ಬೇಟೆಯಾಡುವುದು ಕಳ್ಳ ಬಕ್ಕನ್ನೇ ಹೊರತು ಸಾಧು ಪ್ರಾಣಿಯನ್ನಲ್ಲ, ಅದು ನಿನಗೆ ತಿಳಿದಿರಲಿ.
ಮಾವ, ಅದೆಷ್ಟೋ ಬೇಟೆಗಾರರ ದಾರಿಯನ್ನೇ ತಪ್ಪಿಸುವುದು ಪ್ರಾಣಿಗಳಿಗೆ ಗೊತ್ತಿಲ್ಲವೆಂದು ತಿಳಿದುಕೊಂಡಿದ್ದೀಯಾ ಮಾವ?
ನೋಡಮ್ಮ, ಕುಂಬಾರ ಮಾಡಿದ ಮಡಕೆಯಲ್ಲಿ ಹಾಲನ್ನ ತುಂಬಿ ಆ ಹಾಲನ್ನ ಕಾಯುವ ಜವಾಬ್ದಾರಿ ನಿನ್ನದು ಎಂದು ಕಟ್ಟಪ್ಪಣೆ ಮಾಡಿದರೆ ಕಾದೀತು ಆ ಮಣ್ಣಿನ ಮಡಕೆ. ಆದರೆ ಆ ಹಾಲಿಗೆ ಇರಬೇಕಾದ ನಿಯತ್ತು ಈ ಹಾಲಿಗೂ ಸಹ ಇರಬೇಕಾಗುತ್ತದೆ ಅಲ್ವೇನಮ್ಮ?
ಹೌದು ಮಾವ, ಜೋಪಾನವಾಗಿ ಮಣ್ಣಿನ ಮಡಿಕೆಯಲ್ಲಿ ಇಟ್ಟಿರುವ ಹಾಲಿಗೆ ಒಂದೇ ಒಂದು ತೊಟ್ಟು ಹುಳಿ ಹಿಂಡಿದ್ರೆ ಆಗ ಏನ್ ಮಾಡ್ತೀಯ ಮಾವ?
ಹೌದಮ್ಮ ಶೀಲಾ, ತುಂಬಿನ ಹಾಲಿನ ಬಿಂದಿಗೆಗೆ ಒಂದು ತೊಟ್ಟು ಹುಳಿ ಬಿದ್ದರೂ ಸಾಕಮ್ಮ, ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತೆ. ಅದಕ್ಕೆ ನಮ್ಮ ಕವಿ ಗುರುರಾಜರು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ, ಈ ಕಲಿಯುಗದಲ್ಲಿ ಕಾಮದ ಹುಚ್ಚರಿರುವರು ಎಚ್ಚರ ಅಂತ.
ಮಾವ, ಹುಳಿ ಹಿಂಡಿದ ಹಾಲು ಕೆಟ್ಟು ಹೋಗುತ್ತೆ ಅನ್ನೋದೇ ಆದ್ರೆ ಅದೆಷ್ಟೋ ಜನ ಹುಳಿಯನ್ನು ಹಿಂಡಿ ಹಾಲು ಮೊಸರನ್ನಾಗಿ ಮಾಡಿಕೊಂಡು ಉಂಡು ಆನಂದ ಪಡುತ್ತಾರಲ್ಲ, ಅದಕ್ಕೇನಂತೀಯ?
ನೋಡಮ್ಮ ಶೀಲಾ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ಮಾಡುವುದು ಸಹಜನಮ್ಮ. ಆದರೆ ಮಾನವಂತರ ಮನೆಯಲ್ಲಿ ಮೀಸಲಾಗಿಟ್ಟ ಹೆಪ್ಪು ಎಂಬ ಹುಳಿ ಹಾಕಿ ಮಾಡಿದ ಮಜ್ಜಿಗೆ ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಕೆಟ್ಟು ವಾಸನೆ ಬರುತ್ತೆ ಹೊರತು ಆದ್ದರಿಂದ ಸುವಾಸನೆ ಬರಲು ಸಾಧ್ಯನೇ ಇಲ್ಲಮ್ಮ, ಸಾಧ್ಯನೇ ಇಲ್ಲ.
ಕೆಟ್ಟು ಹೋಗಿದೆ ಅನ್ನೋ ಅದೇ ಮೊಸರು ಮಜ್ಜಿಗೆಯಿಂದ ಕುಡಿಗೋಲನ್ನು ತೆಗೆದುಕೊಂಡು ಬೆಣ್ಣೆಯನ್ನ ಕಡಿದು ತೆಗೆದಿಟ್ಟು ತಿನ್ನಬಹುದಲ್ವೇ ಮಾವ?
ನೋಡಮ್ಮ ಶೀಲಾ, ಕಡಗೋಲಿನಿಂದ ಕಟ್ಟಿದ ಆ ನಿನ್ನ ಬೆಣ್ಣೆ ಬೇಡಿದ ಜನಗಳು ಕೇಳಿದ ಕ್ಷಣ ನೀನು ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದು. ಆದರೆ ವಾಸನೆಯನ್ನ ಅರೆತು ಮೂಗು ಹೇಳುತ್ತೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಅಂತ. ಅಷ್ಟೇ ಯಾಕಮ್ಮ, ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಹಾದರ ಮಾಡಿ ಹಡಿದ ಮಗುವಿಗೆ ಇದು ಸೂಳೆಯ ಮಗ ಅಂತಾರೆ ಹೊರತು ಇದನ್ನ ಯಾರು ಗರದೆಯ ಮಗ ಅನ್ನುವುದಿಲ್ಲ ಈ ಸಮಾಜದಲ್ಲಿ.
ಮಾವ, ಹಾಗಾದ್ರೆ ನಿನ್ನ ಮಾತಿನ ಅರ್ಥವೇನು? ಏನೇ ನಡೆದ್ರು ಕೂಡ ಅದಕ್ಕೆ ತಪ್ಪು ನನ್ನದೇ ಅಂತ ಏನು?
ನೋಡಮ್ಮ ಶೀಲಾ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿಕೊಂಡ ತಕ್ಷಣ ಮಗುವಿನ ಕಾಲು ಕಡಿಯೋಲ್ಲ, ಅದರ ಬದಲಾಗಿ ಅದರ ಕೈ ಕಾಲು ತೊಳೆದು ಬುದ್ಧಿ ಹೇಳುತ್ತಾರೆ. ಅದಕ್ಕೆ ಕೊನೆಯದಾಗಿ ನಿನಗೆ ಒಂದು ಮಾತು ಹೇಳುತ್ತೇನೆ ಕೇಳು. ಹೆಣ್ಣು ಅರೆತು ನಡೆದರೆ ಮನೆಗೆ ಯಾಗುವಳು ನಾರಿ, ಅದನ್ನ ಮರೆತು ನಡೆದರೆ ಊರಿಗೆ ಯಾಗುವಳು ಮಾರಿ. ಏನಂತೀಯ ಶೀಲಾ? ಅದನ್ನ ನೀನು ತಿಳಿದುಕೊಂಡು ನಡೆದರೆ ನಿನ್ನ ಜೀವನ ಸಾರ್ಥಕವಾದೀತು.
ಏನು ಭಾವ ಸೊಸೆ ಇಬ್ರು ಗಂಭೀರವಾಗಿ ವಿಚಾರ ಮಾಡುವಂತಿದೆ, ನನಗೆ ಗೊತ್ತಿಲ್ಲದೆ ಮಾತನಾಡ್ತಿದ್ದೀರಾ? ಅಂಥದ್ದೇನಪ್ಪ?
ಯಾಕೂ ಇಲ್ಲ ಗಂಗಾ, ನಮ್ಮ ತಮ್ಮನ ಹೆಂಡತಿ ಮನೆಗೆ ಹೊಸಬಳು, ಮೇಲಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು. ಅವಳಿಗೆ ಈ ಮನೆಯ ರೀತಿ ನೀತಿಗಳನ್ನು ತಿಳಿಸಿ ಹೇಳ್ತಾ ಇದ್ದೆ ಅಷ್ಟೇ.
ಏ ಸುಮ್ಮನೆ ರೀ, ನಿಮಗೆ ಬುದ್ಧಿ ಐತೆ ಅಂತ ಹೇಳಿದವ್ರು ಯಾರು? ನನ್ನ ತಂಗಿನೇ ಸಾಮಾನ್ಯ ಅಂತ ತಿಳ್ಕೊಂಡಿದ್ದೀರಾ? ರೂಪವಂತೆ, ವಿದ್ಯೆವಂತೆ, ಗುಣವಂತೆ, ಅಷ್ಟೇ ಅಲ್ಲ ನಿಮ್ಮ ತಮ್ಮನಿಗೆ ತಕ್ಕ ಜೋಡಿ. ಅಯ್ಯ, ಆಕೆಗೆ ಇಷ್ಟ ಆಗ್ಲಿಲ್ಲ ನೋಡ್ರಿ ನಮ್ಮ.
ಗಂಗಾ, ನೀನು ವರ್ಣಿಸುವ ರೀತಿ ಆ ನಿನ್ನ ತಂಗಿಗೆ ಇಷ್ಟ ಆಗಲಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ನಿನ್ನ ತಂಗಿ ಮುಖ ಮುರಿದುಕೊಂಡು ಒಳಗೆ ಹೋಗ್ಬಿಟ್ಲು.
ರೀ ಇಲ್ಲ.
ಹಾ ಗಂಗಾ, ನೀನು ದೇವಸ್ಥಾನಕ್ಕೆ ಹೋಗಿದ್ದಲ್ಲ, ಆ ದೇವ್ರ ಹತ್ರ ನೀನು ಏನ್ ಬಿಟ್ಕೊಂಡೆ?
ಹಾ, ಇನ್ನೇನು ಬೇಡ್ಕೊಳ್ರಿ, ಈ ನನ್ನ ಮನೆತನವನ್ನ ಸದಾ ನಗುನಗುತ್ತಾ ಇರುವ ಹಾಗೆ ಮಾಡು. ಅಷ್ಟೇ ಇಲ್ಲ, ಈ ನನ್ನ ಮುದ್ದಾದ ಗಂಡನಿಗೆ ಮುದ್ದಾಡ್ಲಿಕ್ಕೆ ಒಂದು ಮಗುವನ್ನ ಕೊಡು ಅಂತ ಬೇಡ್ಕೊಂಡು ಬಂದೆ.
ಏ ಹುಚ್ಚಿ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತ ಮಾತ್ರಕ್ಕೆ ಮಕ್ಕಳಾದವ. ಮಕ್ಕಳನ್ನ ಕೊಡುವ ದೇವರು ಇಲ್ಲೇ ಇರುವಾಗ ಆ ದೇವರು ನಿನಗೆ ಹೇಗೆ ಮಕ್ಕಳು ಕೊಡಲು ಸಾಧ್ಯ ಹೇಳು ನೋಡೋಣ.
ಆ ಮಕ್ಕಳನ್ನು ದಯಪಾಲಿಸೋ ದೇವರಿಗೆ ಏನು ಕೊಟ್ರೆ ಮಕ್ಕಳನ್ನ ಕೊಡ್ತಾರೋ?
ನೋಡು ಚಿನ್ನ, ಈ ನಿನ್ನ ಮುದ್ದಾದ ಮುಖವನ್ನ ಮುದ್ದಾಡುವ ಆಸೆ ಆಗ್ತಾ ಇದೆ.
<laughs>
ಬಾರೆ ನನ್ನ ಸನಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿರಿ, ನನ್ನ ಉಸಿರಲಿ ಉಸಿರಾದಿರಿ, ನೀಡು ನೀಡು. ನಿನ್ನಂಥ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂಥ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಓಹೋ. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೇ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಕಾಡುವ ನುಡಿಯು ಜೇನಿನ ಸಿಹಿಯು, ಕಳೆಯುವ ಹಾದಿ ಹೂವಿನ ಹಾದಿಯು. ಅನುದಿನ ಸಡಗರವೇ ಮನದಲ್ಲಿ ಎಂದು ಸುಂದರ ಕಲ್ಪನೆ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ಆ, ಆ, ಆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ. ನನ್ನೊಲವೇ ಬಾ, ನನ್ನ ಚೆಲುವೇ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಲರ ಲಾ ಲಾ ಲಾ.